ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ.
ನಮ್ಮ ಊರೊಳಗೆ ಆಗ್ಲಾರಂಥವು ನಡೆಯಾಕತ್ತಾವ. ಸ್ಟ್ರೈಕ್ ಮಾಡಲಿ, ಆದ್ರೆ ಆಮರಣ ಉಪವಾಸ ಮಾಡೋದು ಮತ್ತೊಂದು ಮಾಡೋದು ಇದು ಎಲ್ಲ ನಮ್ಮ ಊರೊಳಗೆ ಹೊಸ ಸೃಷ್ಟಿ ಇದು ನಡೆದದ್ದು.
ಕೆಲವೊಂದಿಷ್ಟು ನಮ್ಮ ಹಿರಿಯರು ಮೊನ್ನೆ ನಾನು ಪಾಪ ಆ ವಿಡಿಯೋ ಕ್ಲಿಪ್ ಮುಖಾಂತರ ನೋಡಿದೆ, ನಮ್ಮೂರಾಗ ನಡಿಲಾರ್ದವು ನಡ್ಯಾಕ ಕುಂತಾವ ಅಂತೇಳಿ. ನಾವು ನಡಿಲಾರದ್ದು ಆಗ್ಲಾರ್ದೇನು ಮಾಡಿಲ್ಲ. ನಾವೇನು ಮಾಡೀವಿ ಅಂತಂದ್ರೆ ರೈತರ ಪರವಾಗಿ, ರೈತರ ಧ್ವನಿಯಾಗಿ ಸಂವಿಧಾನ ಕಾನೂನುಬದ್ಧವಾಗಿ ಹೋರಾಟ ಮಾಡಿದ್ವಿ. ಇವತ್ತು ನಾವು ಮಾಡಿದ ಹೋರಾಟಕ್ಕೆ ಇವತ್ತು ತಾನೇ ಬಂದಂಥ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾವೇರಿ ಗದಗ ಲೋಕಸಭಾ ಸಂಸದರು ಹೇಳ್ತಾರ, ನೀವು ಲಕ್ಷ್ಮೇಶ್ವರದ ಹೋರಾಟ ಇವತ್ತು ರಾಜ್ಯ ಸರ್ಕಾರನ ಮಂಡಿ ಊರಿ ನಿಮ್ಮತ್ತ ಇವತ್ತ ಖರೀದಿ ಕೇಂದ್ರ ಪ್ರಾರಂಭ ಆಗೈತೆ ಅಂತಾರ. ಇದಕ್ಕಿನ್ನ ಇನ್ನೇನು ಬೇಕ್ರಿ ನಮ್ಮ ಹೋರಾಟಕ್ಕೆ ಜಯಕ್ಕೆ?
ಯಾವುದೇ ಪಾರ್ಟಿಯವ್ರು ಇರಲಿ, ನಮ್ಮ ಜಿಲ್ಲಾ ಮಂತ್ರಿಗಳು ಅಂತಂದ್ರೆ ಅವರು ಬಂದು ಮಂತ್ರಿಗಳೇನ ಅವರು ಬಂದು ಸಹಿತ ಹೇಳಿದ್ರೆ ಉಪವಾಸ ಸತ್ಯಾಗ್ರಹ ಸ್ಟ್ರೈಕ್ ಮಾಡ್ರಿ, ಉಪವಾಸ ಸತ್ಯಾಗ್ರಹ ಬಿಡ್ರಿ ಅಂತ ಹೇಳಿದ್ರು ಸಹಿತ ಬಿಡಾಕಿತ ಕೊಪ್ಪಳದಂತ ಅವ್ರಿಗೆ ಮರ್ಯಾದೆ ಕೊಡಲಿಲ್ಲ ಇವರು.
ಮೊನ್ನೆ ನಾ ಕೇಳ್ಪಟ್ಟಂಗ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಬಂದರು, ಅವ್ರು ಗೌರವ ಕೊಡಲಿಲ್ಲ, ಬೆಲೆ ಕೊಡಲಿಲ್ಲ ಅಂತ ಕೇಳ್ಪಟ್ಟೆ. ಆದ್ರೆ ನಮ್ಮ ಜಿಲ್ಲಾಗ ಉಸ್ತುವಾರಿ ಸಚಿವರು ಬಂದಿದ್ರು. ಅವ್ರು ಪಾಪ ಕಾಂಗ್ರೆಸ್ ಇರ್ಬೋದು, BJP ಯಾರು ಸಚಿವರು ಯಾರೇ ಬಂದ್ರು ಸತಿಗೆ ಗೌರವ ರೈತರ ಪರವಾಗಿ ಬಂದಾಗ ಆ ರೈತರಿಗೆ ಒಂದವರು ಒಂದು ಭಾಷೆ ಕೊಡಂಥದ್ದಾಗಲಿ ಒಂದು ಗಟ್ಟಿತನದ ಮಾತು ಬರಲಿಲ್ಲ ಅವರಲ್ಲಿ. ಏನಂತ ಅಂದರು, ನೋಡೋಣ ಸಚಿವ ಸಂಪುಟ ಆದ ನಂತರ ನಾನು ನಿಮ್ಗೆ ಭೇಟಿ ಆಗ್ತೇನೆ ಅಂತಂದ್ರು. ಮತ್ತು ಅವರು ಬಂದಿರೋ ಉದ್ದೇಶ ಏನಿತ್ತಂದ್ರೆ ಆ ಪೂಜ್ಯರ ಉಪವಾಸ ಬಿಡಿಸೋ ಉದ್ದೇಶ ಇಟ್ಕೊಂಡು ಅಷ್ಟೇ ಬಂದಿದ್ರು. ಆ ರೈತರದ್ದೇನೋ ವಿಷಯನೇ ಇರಲಿಲ್ಲ ಅದರಲ್ಲಿ. ಹೀಗಾಗಿ ನಾವೇನು ಮಾಡಿದೀಪ್ಪ ಅಂದ್ರೆ, ನೀವು ಬರ್ಬೇಕಾದ್ರೆ ಸನ್ಮಾನ್ಯ HK ಪಾಟೀಲ್ರೇ ಆದೇಶ ಕಾಪಿ ತೊಗೊಂಡು ಬಂದಾಗ ಮಾತ್ರ ನಾವು ಇದನ್ನ ಉಪವಾಸ ಬಿಡ್ತೇವೆ ಅಂತೇಳಿ ಅವ್ರು ಬಂದಾಗ ಸಚಿವರಿಗೆ ಹೇಳಿದ್ವಿ. ನಾವು ಸಚಿವರ ಬಗ್ಗೆ ಇವತ್ತಿಗೂ ನಮ್ಗೆ ಗೌರವ ಐತಿ.
ಕೂತ್ಕೊಂಡವ್ರಿಗೆ ನಮ್ಮ ಸಂಪೂರ್ಣ ನಾವು ರೈತರ, ಅದ್ರಾಗ ಎಷ್ಟು ಮಂದಿ ಮೆಕ್ಕೆಜೋಳ ಬೆಳೆದಾರ ಗೊತ್ತಿಲ್ಲ. ನಾನು ಮತ್ತು ರಾಜಕೀಯ ಆದರೂ ಸಹಿತ ನಂದು 30 ಎಕರೆ ನಂದು ಐತಿ ಈಗ ಇನ್ನೂ ನಂದು ಮೆಕ್ಕೆಜೋಳ. ಆ ದೃಷ್ಟಿಗೆರ ಅವ್ರು ನಮ್ಮ ಬೆಳೆದಂಥವ್ರಿಗೆ ಬೆಂಬಲ ಕೊಡ್ತೀವಿ ನಾವು. ಯಾಕಂದ್ರೆ ಎಷ್ಟು ಮಂದಿ ಅದರ ಸ್ಟ್ರೈಕ್ನಾಗ ಅದಾರ, ಮೆಕ್ಕೆಜೋಳ ಬೆಳಿಲಾರ್ದವ್ರ ಭಾಳ ಮಂದಿ ಅದಾರ ಅದ್ರಾಗ.
ಅಲ್ಲಿ ಕುಂತಂಥವ್ರು ಎಲ್ಲರೂ ರೈತರ ಅಲ್ಲ, ಅವ್ರು ಯಾರು ಗೊಂಜಾಳ ಬೆಳೆದಿಲ್ಲ ಅಂತ ಹೇಳ್ತೀರಿ ಅಲ್ರಿ. ನಮ್ಮನ್ನ ಪ್ರಶ್ನೆ ಮಾಡಕ್ಕೆ ನೀವು ಯಾರ್ರೀ? ನಮ್ಮ ಮೇಲಾಧಿಕಾರಿಗಳ ನೀವು? ನಾವು ಬೆಳೆದೇವ್ರಿ, ನಾವು ಬೇಕಂದ್ರೆ ನಿಮ್ಗೆ ಸರ್ವೆ ನಂಬರ್ ಸಮೇತ ಆ ದಾಖಲಾತಿ ಕೇಳ್ತಾರಲ್ಲ, ನೀವೇನು ರೈತರು ಅಂದಿರಲ್ಲ, ನಾವು ಹೌದಲ್ಲ ಅಂತೇಳಿ ನಮ್ಮ ಚರ್ಚೆ ಮಾಡೋಂಥವ್ರಿಗೆ ನಾವು ಯಾರು ಅಂತೇಳಿ ತೋರಿಸ್ತೇವ್ರಿ. ನಾವು 45 ಎಕರೆ ಗೊಂಜಾಳ ಬೆಳೆದೇವಿ.
ಯಾವುದೇ ಪರಿಸ್ಥಿತಿ ಒಳಗೆ ನನಗೆ ತಿಳಿಯುವ ಮಟ್ಟಿಗೆ ಬೆಂಬಲ ಬೆಲೆ ಇವರು ಕೊಟ್ಟು ಖರೀದಿ ಮಾಡೋಂಥದ್ದು ಆಗೋದಿಲ್ಲ, ಆಗದ ಮಾತು ಇವ್ರ ಕಡೆಯಿಂದ ಇದು ನಿತ್ಯ. ಇವ್ರು ಯಾರು ಸ್ಟ್ರೈಕ್ ಕೂತ್ಕೊಂಡ್ರೇನು, ಯಾರು ಏನು ಮಾಡಿದ್ರು, ಇದು ಆಗದ ಮಾತು.
ಖರೀದಿ ಕೇಂದ್ರ ಆರಂಭ ಆಗೋದಿಲ್ಲ ಯಾವುದೇ ಕಾರಣಕ್ಕಂತ ಹೇಳಿಕೆ ಕೊಡ್ತೀರಿ. ಖರೀದಿ ಕೇಂದ್ರ ಸ್ಟಾರ್ಟ್ ಆತಂದ್ರೆ ನೀವು ನಿಮ್ಮ ಹಿಂಬಾಲಕರು ಅಲ್ಲಿ ಬಂದು ಖರೀದಿ ಕೇಂದ್ರಕ್ಕೆ ಮಾಲ್ ಹಾಕಿದ್ರಿ ಅಂದ್ರೆ ನಿಮ್ಮ ಅಸ್ತಿತ್ವ ಕಳ್ಕೊಂಡು ಸ್ವಾಭಿಮಾನ ಕಳ್ಕೊಂಡ್ರಿ ಅಂತ.
ಒಳಗ ಇದು ಸ್ಟ್ರೈಕ್ ನಮ್ಮೂರಾಗ ನಡೆದೈತಿ. ಇದು ಆಗಬಾರದು. ದಯವಿಟ್ಟು ನಮ್ಮೂರಿಗೆ ಭಾಳ ಕೆಟ್ಟ ಹೆಸರು ಬರ್ತೈತಿ.
ನಾವು ಮಾಡಿದ ಹೋರಾಟಕ್ಕ ಲಕ್ಷ್ಮೇಶ್ವರ ಅಂದ್ರೆ ಏನಂತ ನನ್ನ ಬೆಂಗಳೂರು ವಿಧಾನಸೌಧದವರಿಗೆ ಸತಿಗೆ ಎಲ್ಲಿ ಅದ ಲಕ್ಷ್ಮೇಶ್ವರ ಅನ್ನಂತಂದ್ ಮಾಡೈತಲ್ಲ, ಯಾಕೆ ಮಾಡೇವಿ ಅಂತಂದ್ರ ರೈತರ ಪರವಾಗಿ, ರೈತರ ಧ್ವನಿಯಾಗಿ ಅವರಿಗೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಕ್ ನಾವು ಮಾಡಿದ ಹೋರಾಟಕ್ಕ ಸಚಿವ ಸಂಪುಟ ಕರಿತಾರ, ಮಾನ್ಯ ಮುಖ್ಯಮಂತ್ರಿಗಳ ತುರ್ತು ಸಭೆ ಕರೆದ ಸಚಿವ ಸಂಪುಟ ಚರ್ಚೆ ಮಾಡ್ತಾರ. ಆ ಭಾಗದಾಗ ಏನ್ ತೊಂದರೆ ಆಗೈತೆ ಅಂತೇಳಿ ಕರೆದ ಅಧಿಕಾರಿಗಳನ್ನ ಚರ್ಚೆ ಮಾಡ್ತಾರ. ಏನ್ ಬೇಕ್ರಿ ಇನ್ನು ಲಕ್ಷ್ಮೇಶ್ವರಕ್ಕ? ಇವತ್ತು ಲಕ್ಷ್ಮೇಶ್ವರ ಅಂದ್ರೆ ಏನಂತ ಇಡೀ ರೈತರು ಹೇಳ್ತಾರೆ ಯಾರಂತೇಳಿ. ಇವತ್ತು ತಾನೇ ಬಂದಂತ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾವೇರಿ ಗದಗ ಸಂಸದರು ಹೇಳ್ತಾರ, ನಿಮ್ಮ ಲಕ್ಷ್ಮೇಶ್ವರದಿಂದ ರಾಜ್ಯಕ್ಕೊಂದು ನ್ಯಾಯ ಕೊಟ್ರಿ, ವಿಜಯ ಭವ ಅಂತೇಳಿ ಆಶೀರ್ವಾದ ಮಾಡ್ತಾರ. ಇನ್ನೇನ್ ಬೇಕ್ರಿ ನಮ್ಮೂರಿಗೆ?
ದೊಡ್ಡ ಅಮಾಸಿ ಇಂಥ ದೊಡ್ಡ ಅಮಾಸಿಗೆ ಮಾಡಿ ಇಂಥ ಇದರ ಹೊತ್ತಾಗ ಬಜಾರ್ ಬಂದು ಎಲ್ಲ ಮಾಡಿಕೊಟ್ರೆ ವ್ಯಾಪಾರಸ್ಥರಿಗೆ ಏನಾಕೈತಿ? ವ್ಯಾಪಾರ ನಮ್ಮ ಊರೆಲ್ಲ ಕೆಟ್ಟ ಹೋಕೈತಿ. ವ್ಯಾಪಾರ ಕೆಟ್ಟ ಹೋಕೈತಿ ಅಂತಂದ್ರೆ ನಮ್ಮ ಊರೊಳಗೆ ಈ ವ್ಯಾಪಾರ ಮಾಡಿ ಲಾಭ ಮಾಡಿಕೊಂಡು ಹೋಟೆಲ್ನವರಾಗಲಿ ಮತ್ತೊಂದಾಗಲಿ ಮುಗಿದೊಂದವ್ರಿಗೆ ಎಷ್ಟು ನುಕ್ಸಾನ್ ಆಕೈತಿ ಅನ್ನೋದು ಕಲ್ಪನೆ ಇಲ್ದಂಗೆ ಬಂದು ಕರೆ ಕೊಡ್ತಾರ ಅಂತಂದ್ರೆ ಇದು ಮಹಾ ತಪ್ಪು. ಇದನ್ನ ಖಂಡಿಸ್ತಾರೆ.
ಅಮಾವಾಸ್ಯೆ ದಿನ ಬಂದ್ ಮಾಡೋ ಅವಶ್ಯಕತೆ ಇತ್ತು ಅಂತೇಳಿ ಹೇಳ್ತಿರಲ್ಲ, ಒಂದು ವರ್ಷಕ್ಕೆ ಬರೋಂಥ ಅಮಾವಾಸ್ಯೆ 12 ಬರ್ತಾವ. ಆದ್ರ ಆ ರೈತ ಒಂದು ವರ್ಷಕ್ಕೆ ಬೆಳೆಂಥ ಬೆಳೆ ಒಂದ ರೈತಂದು, ಆ ವರ್ಷ ಪೂರ್ತಿ ಬೆಳೆದಂಥ ಬೆಳೆಗೆ ಆ ಒಂದು ಬೆಳೆ ಇಲ್ದನ ಆ ರೈತ ಆ ವ್ಯಾಪಾರ ಮಾಡೋ ದಲ್ಲಾಳಿಗಳಿಗೆ ಅಡ್ಡದಿಡ್ಡಿ ಕೊಟ್ಟು ಸಾಲ ಸೂಲ ಮಾಡೋಂಥ ಪರಿಸ್ಥಿತಿನ ನಿರ್ಮಾಣವಾದಾಗ ಆ ರೈತರಿಗೆ ನ್ಯಾಯ ಕೊಡ್ಸ್ಬೇಕಂದ್ರೆ ಆ ಅಮಾಸೆ ಬಂದ ಕಾಣ್ತಾನ್ರಿ. ಇವತ್ತ ಎಲ್ಲ ಬರ್ತಕ್ಕಂಥ ವ್ಯಾಪಾರ ತೊಂದರೆ ಆಕತ್ತೆ ಅಂತ ಹೇಳ್ತೀರಿ. ವ್ಯಾಪಾರ ಮಾಡಕ್ ಬರೋಂಥವ್ರು ಯಾರು? ಸಣ್ಣ ಬಡ ರೈತರು, ಸಣ್ಣ ಬಡ ರೈತರ್ರಿ. ಯಾಕೆ ಅವರೆಲ್ಲ ಊರಾಗ ದುಡಿಮೆ ಮಾಡಿ ಹೊಲ್ದಾಗ ಉಳುಮೆ ಮಾಡಿ ಇವತ್ತೇನಾರ.